ಎಲ್ಲ ರೈತ ಬಾಂಧವರಿಗೆ ಪ್ರಗತಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ಹೆಸರು ಕಾಳು ಒಂದು ಕ್ವಿಂಟಲ್ಗೆ ಎಷ್ಟು ರೇಟ್ ಇದೆ ಅಂತ ನೋಡ್ಕೊಂಬರೋನು. ಇನ್ನು ಯಾರು ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ರೈತರೇ. ಹಾಗೆ ಇವತ್ತಿನ ಒಂದು ಕ್ವಿಂಟಲ್ ಹೆಸರಿಗೆ ಮಾರಾಟದ ಪ್ರೈಸ್ ನೋಡ್ಬೋದು. ಹುಬ್ಳಿಯಲ್ಲಿ ಒಂದು ಕ್ವಿಂಟಲ್ಗೆ ಐದೂವರೆ ಸಾವಿರದಿಂದ ಎಂಟು ಸಾವಿರದ ನಾಲ್ಕುನೂರು ರೂಪಾಯಿ ತನಕ ಇದೆ ನೋಡಿ. ಒಂದು ಕ್ವಿಂಟಲ್ ಹೆಸರಿಗೆ ಹುಬ್ಳಿಯಲ್ಲಿ ಐದು ಸಾವಿರದ ಐದುನೂರು ರೂಪಾಯಿದಿಂದ ಎಂಟು ಸಾವಿರದ ನಾಲ್ಕುನೂರು ತನಕ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಸಾಂಗ್ಲಿ. ಸಾಂಗ್ಲಿ ಮಾರುಕಟ್ಟೆಯಲ್ಲಿ ಎಂಟು ಸಾವಿರದ ಏಳುನೂರು ರೂಪಾಯಿದಿಂದ ಒಂಬತ್ತು ಸಾವಿರದ ಒಂಬತ್ತು ನೂರು ತನಕ ಇದೆ ನೋಡಿ. ಒಂದು ಕ್ವಿಂಟಲ್ ಹೆಸರಿಗೆ ಸಾಂಗ್ಲಿಯಲ್ಲಿ ಎಂಟು ಸಾವಿರದ ಏಳ್ನೂರು ರೂಪಾಯಿದಿಂದ ಒಂಬತ್ತು ಸಾವಿರದ ಒಂಬತ್ತು ನೂರು ರೂಪಾಯಿ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಯಾವ ಮಾರುಕಟ್ಟೆ ಅಂದರೆ ನೋಡ್ಬೋದು ರೈತರೇ, ಗದಗ್. ಗದಗದಲ್ಲಿ ಬಂದು ಒಂದು ಕ್ವಿಂಟಲ್ ಹೆಸರಿಗೆ ಹತ್ತೊಂಬತ್ತು ನೂರದಿಂದ, ಸಾರಿ ರೈತರೇ, ಎಷ್ಟಿದೆ ಅಂದರೆ ಎರಡು ಸಾವಿರದಿಂದ ಸ್ಟಾರ್ಟಿಂಗ್ ಪ್ರೈಸು, ಅಂದರೆ ಎರಡು ಸಾವಿರದಿಂದ ಏಳು ಸಾವಿರದ ನಾಲ್ಕುನೂರು ತನಕ ಐತೆ ನೋಡ್ರಿ ಗದಗದಾಗ. ಅಂದ್ರೆ ಕಡಿಮೆ, ಏಕೆಂದರೆ ಹೆಸರುಗಳ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತದೆ ರೈತರೇ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಯಾವ ಮಾರುಕಟ್ಟೆ ಅಂದರೆ ರೈತರೇ ಹೇಳ್ಬೋದು ಕಲಬುರ್ಗಿ. ಕಲಬುರ್ಗಿಯಲ್ಲಿ ಒಂದು ಕ್ವಿಂಟಲ್ ಹೆಸರಿನ ರೇಟ್ ಬಂದು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿದಿಂದ ಏಳು ಸಾವಿರದ ಐದುನೂರು ರೂಪಾಯಿ ಒಂದು ಕ್ವಿಂಟಲ್ ಹೆಸರು ಕಾಳದ್ದು ರೇಟ್ ಇದೆ ನೋಡಿ ರೈತರೇ. ಇದು ಇಂದಿನ ಮಾರುಕಟ್ಟೆ ಹೆಸರಿಂದು ರೇಟ್ ಆಗಿದೆ. ಹಾಗೆ ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಕೂಡ ಆಗಿ ರೈತರೇ.